Kannadiga channel Y ಟಿಯಿಂದ doctor S S Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಕರ್ನಾಟಕ ರಾಜಕೀಯ ರಂಗದಲ್ಲಿ ಕ್ಷಿಪ್ರ ಬೆಳವಣಿಗೆಯ ವಿಷಯವಾಗಿ ಈ ಸಂಚಿಕೆಯನ್ನು ಆಯ್ಕೆ ಮಾಡಿಕೊಂಡು kannadiga channel Y ಟಿಯ ಎಲ್ಲ ನನ್ನ ವೀಕ್ಷಕರಿಗೆ ತಲುಪಿಸಲಿಕ್ಕೆ ನಾನು ಮಾಡ್ತಾ ಇದ್ದೇನೆ. ನಿಜಕ್ಕೂ ಕೂಡ kannadiga channel Y ಟಿಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಅನ್ನೋದಕ್ಕೆ ನಿಮಗೆ ಈಗಾಗಲೇ ಅನುಭವಕ್ಕೆ ಬಂದಿರತಕ್ಕಂಥದ್ದು. ಹಾಗಿರುವಾಗ ಇವತ್ತಿನ ಹಾಗೂ ಈಗಿನ ಬೆಳವಣಿಗೆಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಏನು ಆಗ್ತಾ ಇದೆ, ಬಿ ಜೆ ಪಿ ವಲಯಗಳಲ್ಲಿ ಏನು ನಡೀತಾ ಇದೆ ಹಾಗೂ ಜೆ ಡಿ ಎಸ್ ಪಕ್ಷಗಳಲ್ಲಿ ಯಾವ ರೀತಿ ಸಂಚಲನಗಳು ನಡೀತಾ ಇರೋದನ್ನು ಕೂಡ ನಾನು ಮುಂದಿನ ಸಂಚಿಕೆಗಳಲ್ಲಿ ನಿಮಗೆ ತಲುಪಿಸಲಿಕ್ಕೆ, ನಿಮಗೆ ತಿಳಿಯಪಡಿಸಲಿಕ್ಕೆ ನಾನು ಬಯಸಿದ್ದೇನೆ ಸ್ನೇಹಿತರೆ. ಆದ್ದರಿಂದ ಇವತ್ತಿನ ಈ ಸಂಚಿಕೆ ನಿಜಕ್ಕೂ ಕೂಡ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ, ಕಾಂಗ್ರೆಸ್ ನಾಯಕರಲ್ಲಿ, ಕಾಂಗ್ರೆಸ್ಸಿನ ಅಭಿಮಾನಿಗಳಲ್ಲಿ ಈಗ ಕ್ಷಿಪ್ರ ಕ್ರಾಂತಿಯ ವಿಚಾರವಾಗಿ ಸಂಚಲನವನ್ನೇ ಉಂಟು ಮಾಡಿರ್ತಕ್ಕಂಥ ಈ ಬೆಳವಣಿಗೆಗಳು ಮುಂದೆ ಯಾವ ಹಂತಕ್ಕೆ ತಲುಪಬಹುದು ಅನ್ನುವುದು ಕೂಡ ಯಕ್ಷ ಪ್ರಶ್ನೆಯಾಗಿ ಆ ಪಕ್ಷದ ವಲಯದಲ್ಲಿ ನಿರ್ಮಾಣವಾಗಿರುವುದಂತೂ ಸತ್ಯ. ಹೀಗಿರುವಾಗ ಹೀಗಾದರೆ ಮುಂದಿನ ಬೆಳವಣಿಗೆಗಳೇನು, ಮುಂದಿನ ಬೆಳವಣಿಗೆಗಳಲ್ಲಿ ಯಾರಿಗೆ ಏನು ಆಗಬಹುದು, ರಾಜಕೀಯ ಸ್ಥಿತ್ಯಂತರಗಳು ಆಗಬಹುದೇ ಅನ್ನುವಂಥ ಪ್ರಶ್ನೆಗಳು ಮೂಡಿದರೂ ಕೂಡ ಅಚ್ಚರಿಯಿಲ್ಲ. ಹೀಗಿರುವಾಗ ಈ ಸಂಚಿಕೆಯಲ್ಲಿ ಬರ್ತಿರ್ತಕ್ಕಂಥ ಮುಖ್ಯ ಪಾತ್ರ D K Shivakumar. D K Shivakumar ಅವರ ವಿಚಾರವಾಗಿಯೂ ಕೂಡ ನಾನು ಮಾತಾಡ್ತೀನಿ, ಕೇಂದ್ರದ ನಾಯಕರ ಬಗ್ಗೆಯೂ ಮಾತಾಡ್ತೀನಿ ಹಾಗೂ ಡಿ ಕೆ ಶಿವಕುಮಾರ್ ಅವರ ಅವರನ್ನು ವಿರೋಧಿಸುವವರ ಬಗ್ಗೆಯೂ ಕೂಡ ನಾನು ಮಾತಾಡ್ತಾ ಇದ್ದೇನೆ. ಅದನ್ನು ನಿಮಗೆ ತಿಳಿಸಲಿಕ್ಕೆ ಅಂತ ಪೂರ್ವದಲ್ಲಿ kannadiga channel Y T ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel Y ಟಿಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಅನ್ನೋದಕ್ಕೆ ಈ ಸಂಚಿಕೆಯು ಕೂಡ ಸಾಕ್ಷಿ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡದೇ ಇರತಕ್ಕಂಥವ್ರು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಹುಮ್ಮಸ್ಸು ಬರ್ತೈತಿ, ಇನ್ನಷ್ಟು ಒಳ್ಳೆಯ ವಿಷಯಗಳನ್ನು ಆಯ್ದುಕೊಂಡು ನಿಮ್ಮ ನಿಮಗೆ ತಲುಪಿಸಲಿಕ್ಕೆ ನನಗೆ ಸಹಕಾರಿ ಆಗ್ತೈತಿ ಹಾಗೂ ನನಗೆ ಟಾನಿಕ್ ಸಿಕ್ಕಂತೆ ಆಗ್ತೈತಿ ಅನ್ನುವಂಥ ವಿಶ್ವಾಸವನ್ನು ಈ ಸಂದರ್ಭದಲ್ಲಿ ನಿಮಗೆ ತಿಳಿಸುತ್ತಾ, ಜೊತೆಗೆ ನೀವು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟನ್ನು ನನ್ನ ಜೊತೆಗೆ ಹಂಚಿಕೊಳ್ರಿ. ಕಮೆಂಟ್ ಯಾಕೆ ಹಂಚ್ಕೋಬೇಕಂತಂದರೆ ನಿಜಕ್ಕೂ ಕೂಡ ನಿಮ್ಮ ಕಮೆಂಟುಗಳು ನನಗೆ ಒಂದು ದಾರಿ ದೀಪ ಆಗ್ತವೆ ಅನ್ನೋದನ್ನು ನಾನು ತಿಳಿಸುತ್ತಾ ಈ ಸಂಚಿಕೆಯನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ ಹಾಗೂ ಎಲ್ಲ ಮನೆಗಳಿಗೂ ಕೂಡ ತಲುಪಿಸ್ರಿ ಅಂತ ಹೇಳ್ತಾ ನಾನು ಈ ಸಂಚಿಕೆಗೆ ಬರ್ತಾ ಇದ್ದೇನೆ. ನಿಜಕ್ಕೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ, ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ, ಕಾಂಗ್ರೆಸ್ ನಾಯಕರಲ್ಲಿ ನಡೀತಿರ್ ನಡೀತಿರತಕ್ಕಂಥ ಈ ಬೆಳವಣಿಗೆ ಆ ಪಕ್ಷಕ್ಕೆ ಒಂದು ರೀತಿಯಿಂದ ಸಂಕಷ್ಟದ ಸ್ಥಿತಿಯನ್ನು ಎದುರು ಮಾಡಿದೆ ಅನ್ನುವಂಥದ್ದೇ ಇದನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ. ಹೀಗಿರುವಾಗ ಆ ಬೆಳವಣಿಗೆಗಳನ್ನು ಕೂಲಂಕುಷವಾಗಿ ವಿಚಾರ ಮಾಡಲಿಕ್ಕಾಗಿ ರಾಜೀವ್ ವಿಚಾರ ಮಾಡಲಿಕ್ಕಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ರಾಹುಲ್ ಗಾಂಧಿಯವರು ಭಾರತೀಯ ಜನತಾ ಪಕ್ಷ ಹಾಗೂ ಚುನಾವಣಾ ಆಯೋಗಗಳು ಒಂದುಗೂಡಿ ಮ ಚುನಾವಣೆಯಲ್ಲಿ ಮತಗಳನ್ನು ಕದೀತಾ ಇದ್ದಾರೆ ಅನ್ನುವಂಥ ಒಂದು ಆಂದೋಲನವನ್ನೇ ರಾಷ್ಟ್ರದಾದ್ಯಂತ ಹಮ್ಮಿಕೊಂಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ಅವರು ಬೆಂಗಳೂರಿಗೆ ಬಂದು, ಅದು ಬೆಂಗಳೂರು ದಕ್ಷಿಣ ಲೋಕಸಭಾ ಮತಕ್ಷೇತ್ರದಲ್ಲಿ ಒಂದು ಲಕ್ಷ ಮತಗಳು ಕೊಟ್ಟಿ ಮತಗಳಾಗಿವೆ. ಆ ಮತಗಳಿಂದ ಬೆಂಗಳೂರು ಲೋ ಸೆಂಟ್ರಲ್ ಲೋಕಸಭಾ ಮತಕ್ಷೇತ್ರದ ಅಭ್ಯರ್ಥಿ ಮೂವತ್ತೆಂಟು ಸಾವಿರ ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿದ್ದಾರೆ ಅನ್ನುವಂಥ ಒಂದು ಮಾತನ್ನು ಹೇಳಿದಾಗ ರಾಜಕೀಯ ವಲಯಗಳಲ್ಲಿ ಅಲ್ಲೋಲ ಕಲ್ಲೋಲ ಹಾಗೂ ಸಂಚಲನಗಳೇ ಉಂಟಾದವು. ಹೀಗಿರುವಾಗ ಆ ಬೆಳವಣಿಗೆಗಳನ್ನು ಗಮನಿಸಿದಾಗ ನಿಜಕ್ಕೂ ಕೂಡ ಎಲ್ಲರೂ ಕೂಡ ಹೌಹಾರಿದರು. ಈ ವಿಷಯ ವಿಚಾರವಾಗಿ ಸುಮ್ಮನೆ ಇದ್ದರೆ ನಡೀತಿತ್ತು. ಕೆ ಎನ್ ರಾಜಣ್ಣನರವರು ಯಾವಾಗಲೂ ಕೂಡ ಮಾತುಗಳನ್ನೇ ಒಂದು ಅಸ್ತ್ರವನ್ನಾಗಿ ಮಾಡಿಕೊಂಡು ಅದರಿಂದ ಬಚಾವ್ ಆಗ್ತಾ ಬಂದಿದ್ದರು. ಈ ಒಂದು ಸಂದರ್ಭದಲ್ಲಿಯೂ ಕೂಡ ನಾನು ಬಚಾರ ಬಚಾವ್ ಆಗಬಹುದು ಅನ್ನುವಂಥ ಒಂದು ಅಚಲವಾದ ನಂಬಿಕೆಯಿಂದ, ಇಲ್ಲ, ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಮತಕ್ಷೇತ್ರದಲ್ಲಿ ಈ ರೀತಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅದನ್ನು ನಾವು ಪರಿಷ್ಕರಣೆ ಅಂದರೆ ಮತದಾರರ ಪಟ್ಟಿಯನ್ನು ಪರಿಷ್ಕರಣೆ ಮಾಡುವ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕಾರವೇ ಕಾಂಗ್ರೆಸ್ ಪಕ್ಷವೇ ಅಧಿಕಾರದಲ್ಲಿ ಇತ್ತು. ಹೀಗಾದಾಗ ಆವಾಗಿನ ಸಮಯದಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕಾರದಲ್ಲಿ ಇರ್ತಕ್ಕಂಥವರು ಏನು ಮಾಡಿದರು ಅನ್ನುವಂಥ ಪ್ರಶ್ನೆಯನ್ನು ಕೂಡ ಹಾಕಿದಾಗ ಇದು ಒಂದು ರೀತಿಯಿಂದ ಕಾಂಗ್ರೆಸ್ ಪಕ್ಷದ ಆಂತರಿಕ ವಲಯಗಳಲ್ಲಿ ಬೆಂಕಿಯನ್ನೇ ಸಂಚಲನ ಉಂಟು ಮಾಡಿತು, ಬೆಂಕಿಯನ್ನೇ ಚೆಲ್ಲಿದಂತಾಯಿತು ಅನ್ನುವಂಥ ಒಂದು ಮಾತುಗಳು ಕೂಡ ಕೇಳಿಬಂದವು. ಹೀಗಿರುವಾಗ ಆ ವಿಷಯವಾಗಿ ಕಾಂಗ್ರೆಸ್ ಪಕ್ಷದ ಪರಮೋಚ್ಚ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರಿಗೂ ಕೂಡ ಇದು ನುಂಗಲಾರದ ತುತ್ತಾಯಿತು. ಅವರು ಒಂದು ಸಂದರ್ಭದಲ್ಲಿ ಅವರು ಅಖಿಲೇಶ್ ಯಾದವ್ ಹಾಗೂ ಇನ್ನಿ ಅಖಿಲೇಶ್ ಯಾದವ್ ಹಾಗೂ ಸುರ್ಜೇವಾಲಾ ಹಾಗೂ ಇನ್ನು ಇನ್ನುಳಿದ ಎಲ್ಲ ಪಕ್ಷಗಳ ಮುಖಂಡರ ಜೊತೆ ಜೊತೆಗೆ ಚರ್ಚಿಸುತ್ತಾ ಕುಳಿತಿರುವಾಗ ರಾಷ್ಟ್ರೀಯ ಒಂದು ಸುದ್ದಿಯಾಗಿ ಈ ಇದು ಪ್ರಸಾರವಾಗ್ತಾ ಇತ್ತು. ಹೀಗಿರುವಾಗ ಅಖಿಲೇಶ್ ಯಾದವ್ ಅವರು ನೇರವಾಗಿ ರಾಹುಲ್ ಗಾಂಧಿಯವರಿಗೆ ಕೇಳಿದರು, ಏನು ನಡೀತಾ ಇದೆ ಸ್ವಾಮಿ ನಿಮ್ಮ ಪಕ್ಷದಲ್ಲಿ? ನಾವೆಲ್ಲರೂ ಕೂಡ ಎಷ್ಟೊಂದು ಶ್ರಮಪಟ್ಟು ಈ ಸಂದರ್ಭದಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಹೀಗಿರುವಾಗ ನಿಮ್ಮ ಪಕ್ಷದಲ್ಲಿ ನಿಮ್ಮ ಪಕ್ಷದ ಒಬ್ಬ ಸಚಿವರೇ ಈ ರೀತಿ ಮಾತಾಡ್ತಿರೋದ್ರಿಂದ ಏನಾಗಬಹುದು ಅನ್ನುವಂಥ ಪರಿಜ್ಞಾನವೂ ಕೂಡ ನಿಮ್ಮ ಸಚಿವರಿಗೆ ಇಲ್ಲವೇ ಅನ್ನುವಂಥ ಒಂದು ಪ್ರಶ್ನೆಯನ್ನು ಹಾಕಿದಾಗ ಕುಪಿತಗೊಂಡ ರಾಹುಲ್ ಗಾಂಧಿಯವರು ವೇಣುಗೋಪಾಲ್ ಅವರಿಗೆ ತಕ್ಷಣ ಸಿದ್ದರಾಮಯ್ಯನವರಿಗೆ, ಸಿ ಎಂ ಅವರಿಗೆ ಫೋನ್ ಮಾಡಿ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು, ಕೆ ಎನ್ ರಾಜಣ್ಣರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು, ಇದು ಈ ತಕ್ಷಣ ಆಗಬೇಕು ಅನ್ನುವಂಥ ಒಂದು ಪರಮಾಣು ಹೊರಡಿಸಿದರು. ಆ ಸಿಟ್ಟಿನ ಬರದಲ್ಲಿದ್ದಂಥ ರಾಹುಲ್ ಗಾಂಧಿಯವರಿಗೂ ಕೂಡ ವೇಣುಗೋಪಾಲ್ ಅವರು ಏನು ಹೇಳಲಿಕ್ಕೂ ಕೂಡ ತೋಚದೆ ನೇರವಾಗಿ ಸಿದ್ದರಾಮಯ್ಯನವರಿಗೆ ಫೋನ್ ಮಾಡಿದರು. ಫೋನ್ ಮಾಡಿದಾಗ ಸಿದ್ದರಾಮಯ್ಯನವರು ಇಲ್ಲ, ಆ ರೀತಿ ಮಾಡೋದ್ರಿಂದ ಅವರು ವಾಲ್ಮೀಕಿ ಸಮಾಜದ ನಾಯಕರಿದ್ದಾರೆ ಹಾಗೂ ಇದರಿಂದ ವಾಲ್ಮೀಕಿ ಸಮಾಜದ ಮತಗಳನ್ನು ಹಾಗೂ ಹಿಂದುಳಿದ ವರ್ಗಗಳ ಮತಗಳನ್ನು ನಾವು ಕಳೆದುಕೊಳ್ಳಬಹುದು. ಆದ್ದರಿಂದ ಅವರನ್ನು ಮಂತ್ರಿ ಸ್ಥಾನದಿಂದ ತೆಗೆಯಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ, ಅವರಿಂದ ರಾಜೀನಾಮೆಯನ್ನು ಪಡಿತೀನಿ, ಆದರೆ ಅವರನ್ನು ಪಕ್ಷದಲ್ಲಿ ಉಳಿಸಿಕೊಳ್ಳೋಣ ಅನ್ನುವಂಥ ಮಾ ಅನ್ನುವಂಥ ಮಾತನ್ನು ಹೇಳಿದಾಗ ಈ ವಿಚಾರವನ್ನು ವೇಣುಗೋಪಾಲ್ರವರು ರಾಹುಲ್ ಗಾಂಧಿಯವರಿಗೆ ತಿಳಿಸಿದರು. ಅವರು ಕೂಡ ಒಂದು ರೀತಿಯಿಂದ ಸಮಾಧಾನದಿಂದ ಆಯಿತು, ಅವರನ್ನು ಮಂತ್ರಿಮಂಡಲದಿಂದ ತೆಗೆಯೋದು ಬೇಡ, ಅವರನ್ನು ಉಚ್ ನಿಜಕ್ಕೂ ಕೂಡ ಅವರನ್ನು ಉಚ್ಚಾಟನೆ ಅಂದರೆ ಅವರನ್ನು ವಜಾ ಮಾಡಬೇಕಂತೇಳಿ ಹೇಳಿದರು. ಆದರೂ ಕೂಡ ಅದು ಸಿದ್ದರಾಮಯ್ಯನವರಿಗೆ ಬಿಸಿ ತುಪ್ಪವಾದರೂ ಕೂಡ ಹೈಕಮಾಂಡಿನ ಒಂದು ನಿರ್ಧಾರದಂತೆ ಕೆ ಎನ್ ರಾಜಣ್ಣರವನ್ನು ಮಂತ್ರಿಮಂಡಲದಿಂದ ವಜಾ ಮಾಡಲಾಯಿತು. ಹೀಗಿರುವಾಗ ಈ ಒಂದು ಪ್ರಸಂಗ ಒಂದು ಕಡೆಯಾದರೆ, ಇನ್ನೊಂದು ಪ್ರಸಂಗ ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಹಾಗೂ ರಾಜ್ಯದ ಉಪಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ವಿಧಾನಸಭೆಯ ಅಧಿವೇಶನ ನಡೆದಿರುವ ಸಂದರ್ಭದಲ್ಲಿ ಅದು ವಿಧಾನಸಭೆಯಲ್ಲಿ ಆರ್ ಎಸ್ ಎಸ್ ಮಂತ್ರವನ್ನು ಜಪಿಸಿದರು. ಇದು ಕೂಡ ಅಲ್ಲೋಲ ಕಲ್ಲೋಲವೇ ಉಂಟಾಯಿತು. ಇದನ್ನೇ ಒಂದು ಡಿ ಕೆ ಶಿವಕುಮಾರ್ ಅವರ ವಿರೋಧಿ ಬಣದವರು ಅದನ್ನು ಒಂದು ರಾಷ್ಟ್ರೀಯ ಮಟ್ಟದಲ್ಲಿ ತೆಗೆದುಕೊಂಡು ಹೋ ಹೋದರು. ಅದು ಕೂಡ ಟ್ರಾನ್ಸ್ಲೇಷನ್ ಮಾಡಿ ಆ ಮಂತ್ರದ ಒಂದು ಟ್ರಾನ್ಸ್ಲೇಷನ್ನು ಮಾಡಿ ಅದನ್ನು ರಾಹುಲ್ ಗಾಂಧಿಯವರಿಗೆ, ಸೋನಿಯಾ ಗಾಂಧಿಯವರಿಗೆ ಹಾಗೂ ಇನ್ನುಳಿದ ಎಲ್ಲ ನಾಯಕರಿಗೆ ಅದನ್ನು ಅವರು ಕಳಿಸಿಕೊಟ್ರು. ಕಳಿಸಿಕೊಟ್ಟಂಥ ಈ ಸಂದರ್ಭದಲ್ಲಿ ಅದು ಕೆ ಎನ್ ರಾಜಣ್ಣರೇ ಮಾಡಿರ್ತ ಮಾಡಿದ್ದಾರೆ ಅನ್ನುವಂಥ ಒಂದು ಮಾತುಗಳು ಕೇಳಿ ಕೇಳಿ ಬರ್ತಾ ಇದ್ದರೂ ಕೂಡ ಬಿ ಕೆ ಹರಿಪ್ರಸಾದ್ ಅವರು ಮಾಡಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಆ ವಲಯಗಳಲ್ಲಿ ಕೇಳಿ ಬರ್ತಾ ಇದ್ದರೂ ಕೂಡ, ಆದರೆ D C D K Shivakumar ಅವರು ಮಾತಾಡಿದ್ದಂತೂ ಸತ್ಯ, ಇದನ್ನು ಯಾರೂ ಕೂಡ ಅಲ್ಲಗಳಿಲಿಕ್ಕೆ ಆಗದು. ಹೀಗಿರುವಾಗ ಈ ಒಂದು ವಿಷಯವನ್ನು ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಟಾನಿಕಂತೆ ಅದು ಪರಿಣಾಮ ಪರಿಣಾಮ ಆಯಿತು. ಆದರೂ ಈ ಒಂದು ಆರ್ ಎಸ್ ಎಸ್ನವರ ಒಂದು ವಿರೋಧ ಕಟ್ಟಿಕೊಂಡು ಕೇಸುಗಳನ್ನು ನಮ್ಮ ಮೇಲೆ ಎಳ್ಕೊಂಡು ನಾವು ಸಂಕಷ್ಟವನ್ನು ಪಡುತ್ತಿರುವಾಗ ನಮ್ಮದೇ ಆದಂಥ ಒಂದು ರಾಜ್ಯದ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳು ಈ ರೀತಿ ಮಾಡೋದು ಎಷ್ಟು ಮಾತಾಡೋದು ಎಷ್ಟೊಂದು ಎಷ್ಟೊಂದು ಸರಿ ಅನ್ನುವಂಥ ಒಂದು ಪ್ರಶ್ನೆ ರಾಜ್ಯ ಮಟ್ಟದಲ್ಲಿ ಹಾಗೂ ಕೇಂದ್ರ ಕಾಂಗ್ರೆಸ್ ಮಟ್ಟದ ಹಿರಿಯ ನಾಯಕರಲ್ಲಿ ಹೈಕಮಾಂಡಿನಲ್ಲಿ ಉಂಟಾಗಿರೋದಂತೂ ಸತ್ಯ. ಹೀಗಿರುವಾಗ ಈ ಬೆಳವಣಿಗೆಗಳನ್ನು ಮುಂದೆ ಯಾವ ರೀತಿ ನಾವು ನೋಡಬೇಕು, ಯಾವ ರೀತಿ ಅವು ಹೋಗ್ತವೆ ಅನ್ನೋದು ಕೂಡ ಅಷ್ಟೇ ಒಂದು ಜಿಜ್ಞಾಸೆಗೂ ಕೂಡ ಕಾರಣವಾಗಿರುವಾಗ ಈಗ ಹರಿಯಾ ಹರಿಯಾಣದಲ್ಲಿ ವಿಧಾನಸಭಾ ಚುನಾವಣೆಗಳು ನಡೆದಿವೆ. ಈ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರನ್ನು ತೆಗೀಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವರಿಂದ ಹಲವಾರು ಒಂದು ಲಾಭವನ್ನು ಕೂಡ ಹೈಕಮಾಂಡ್ ನಿರೀ ನಿರೀಕ್ಷೆ ಮಾಡ್ತಾ ಇದೆ. ಹೀಗಿರುವಾಗ ಈ ಚುನಾವಣೆ ಮುಗಿದ ಮೇಲೆ ಆಮೇಲೆ ಉತ್ತರ ಪ್ರದೇಶ ಇನ್ನೂ ಇನ್ನೂ ಹಲವಾರು ರಾಜ್ಯಗಳ ವಿಧಾನಸಭೆ ಚುನಾವಣೆಗಳು ಕೂಡ ನಡೀತಾ ಇರೋದರಿಂದ ಈಗ ಅವರನ್ನು ನವೆಂಬರ್ ತಿಂಗಳಲ್ಲಿ ಡಿ ಕೆ ಶಿವಕುಮಾರ್ ಅವರ ಕೈಯಲ್ಲಿ ಇರ್ತಕ್ಕಂಥ ಅಧ್ಯಕ್ಷ ಸ್ಥಾನವನ್ನು ಕಿತ್ತುಕೊಳ್ಳುವಂಥ ಎಲ್ಲ ಲಕ್ಷಣಗಳು, ಸೂಚನೆಗಳು ಕೂಡ ಕೇಂದ್ರ ಮಟ್ಟದಲ್ಲಿ ಆಗಿವೆ, ಆಗ್ತಾ ಇವೆ. ಈ ನಿಟ್ಟಿನಲ್ಲಿ ಅವರ ವಿರೋಧಿ ಬಣಗಳು ಕೂಡ ಪ್ರಯತ್ನ ಮಾಡ್ತಾ ಇವೆ ಅನ್ನುವಂಥ ವಿಷಯವನ್ನು ಕೂಡ ಚರ್ಚಿಸಲಾಗ್ತಿದೆ. ಅದು ಅಷ್ಟು ಕೂಡ ಅಷ್ಟೇ ಸತ್ಯವಾದಂಥ ವಿಷಯ ವಿಷಯ ಹೀಗಿರುವಾಗ ಮುಂಬರುವ ದಿನಗಳಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ಅಧ್ಯಕ್ಷ ಸ್ಥಾನ ಹೋಗೋದಂತೂ ಖಚಿತ. ಆಮೇಲೆ ಅವರು ಮುಖ್ಯ ಉಪಮುಖ್ಯಮಂತ್ರಿಗಳಾಗಿಯೂ ಕೂಡ ಉಳಿಯಬಹುದೇ ಅನ್ನುವಂಥ ಒಂದು ಪ್ರಶ್ನೆ ಎದ್ದಾಗ, ಇಲ್ಲ, ಅವರಿಗೆ ಯಾವುದೇ ರೀತಿಯಿಂದಲೂ ಕೂಡ ಉಪಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಸ್ಥಾನ ಒಂದು ಅಬಾಧಿತವಾಗಿ ಇರುತ್ತೆ ಹಾಗೂ ಅಧ್ಯಕ್ಷ ಸ್ಥಾನ ಹೋಗುತ್ತೆ ಅನ್ನುವಂಥ ಬಲವಾದ ನಂಬಿಕೆಗಳು ಕಾಂಗ್ರೆಸ್ ಪಕ್ಷದಲ್ಲಿ ಇರೋದರಿಂದ ಈ ಒಂದು ಬೆಳವಣಿಗೆಯನ್ನು ಬಿ ಜೆ ಪಿಯು ಕೂಡ ತನಗೆ ಲಾಭವಾಗುವ ರೀತಿಯಲ್ಲಿ ಪರಿವರ್ತನೆ ಮಾಡಿಕೊಳ್ಳಲಿಕ್ಕೆ ಅದು ಕೂಡ ಪ ಪರಿಣಾಮಕಾರಿಯಾದಂಥ ಕೆಲಸ ಕಾರ್ಯಗಳನ್ನು ನಿರ್ವಹಿಸಲಿಕ್ಕೆ ಪ್ರಾರಂಭ ಮಾಡಿದೆ ಅನ್ನುವಂಥ ಸಂದೇಶದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.